ಹಲೋ ನಮಸ್ಕಾರ. ಜೈಲರ್ 2ನಲ್ಲಿ ಫಿಕ್ಸ್ ಆಯಿತು ಶಿವಣ್ಣನವರ ರೋಲ್, ಹಾಗೆಯೇ ಶುರುವಾಯಿತು ಕಿಚ್ಚ ಸುದೀಪ್ ಅವರ ಬಹುನಿರೀಕ್ಷಿತ ಸಿನಿಮಾ Billa Ranga Baasha ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಚಂದನ್ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿ ಕನ್ನಡದಿಂದ ಹೊಸದಾಗಿ ತಯಾರಾಗಿರುವ ಚಿತ್ರವಾಗಿದೆ ಸೂತ್ರಧಾರಿ ಎನ್ನುವ ಸಿನಿಮಾ. ಸಿನಿಮಾವು ಮೇ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಸಿನಿಮಾಕ್ಕೆ ಸೆನ್ಸರ್ ಬೋರ್ಡ್ನಿಂದ ಇದೀಗ U/A certificate ದೊರೆತಿದೆ. ಸಿನಿಮಾವು ಮೇ 9ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಇನ್ನು ಮೇ 1ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ತಮಿಳಿನ ನಿರೀಕ್ಷೆಯ ಚಿತ್ರವಾಗಿದೆ ರೆಟ್ರೋ ಎನ್ನುವ ಕಾರ್ತಿಕ್ ಸುಬ್ಬರಾಜ್ ನಿರ್ದೇಶನದ ಸಿನಿಮಾ. ಕಂಗುವ ಎನ್ನುವ ಸಿನಿಮಾವು ದೊಡ್ಡ ಮಟ್ಟಿನ ಸೋಲನ್ನು ಕಂಡರೆ ಈ ಸಿನಿಮಾದ ಮೇಲೆ ದೊಡ್ಡ ಮಟ್ಟಿನ ನಿರೀಕ್ಷೆಯಂತೂ ಇದೆ. ರೆಟ್ರೋ ಎನ್ನುವ ಸಿನಿಮಾದಲ್ಲಿ ಪೂಜಾ ಹೆಗ್ಡೆ ನಾಯಕಿ ನಟಿಯಾಗಿ ನಟಿಸ್ತಾ ಇದ್ದು, ನಾಳಿದ್ದು ಅಕ್ಟೋಬರ್ 18ಕ್ಕೆ ಈ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ರಿಲೀಸ್ ಮಾಡಲಿದ್ದಾರೆ ಸಿನಿಮಾ ತಂಡ. ಇನ್ನು ಹೊಸದಾಗಿ ಕನ್ನಡದಿಂದ ಯುದ್ಧಕಾಂಡ ಸಿನಿಮಾದ ಚಾಪ್ಟರ್ 2 ನಾಳಿದ್ದು ರಿಲೀಸ್ ಆಗ್ತಾ ಇದೆ ಥಿಯೇಟರ್ಗೆ. ಶುಕ್ರವಾರ ಈ ಸಿನಿಮಾವು ರಿಲೀಸ್ ಆಗ್ತಾ ಇದ್ದು, ಸದ್ಯಕ್ಕೆ ಈ ಸಿನಿಮಾದ ಟ್ರೈಲರ್ ಅಂತೂ ರಿಲೀಸ್ ಆಗಿದೆ. ಇನ್ನು ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಡೆಡ್ಲಿ ಸೋಮ ಸಿನಿಮಾದ ಎರಡನೇ ಭಾಗ. ರವಿ ಶ್ರೀವತ್ಸ ಎನ್ನುವರು ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದ ಚಿತ್ರೀಕರಣವನ್ನು ಸಿನಿಮಾ ತಂಡವು ಇದೀಗ ನಡೆಸ್ತಾ ಇದ್ದಾರೆ. ಕನ್ನಡದಿಂದ ಬರ್ತಾ ಇರುವ ಮತ್ತೊಂದು ಎರಡನೇ ಪಾರ್ಟ್ ಆಗಿದೆ ನಾನು ಮತ್ತು ಗುಂಡಾ ಸಿನಿಮಾದ ಎರಡನೇ ಭಾಗ. ಈ ಸಿನಿಮಾವು 5 ಭಾಷೆಗಳಲ್ಲಿ ರಿಲೀಸ್ ಆಗಲಿದೆ ಅಂತ ಸಿನಿಮಾ ತಂಡವು ತಿಳಿಸಿದ್ದಾರೆ. ಇದೀಗ ಈ ಸಿನಿಮಾದ ಟೀಸರ್ ಅನ್ನು ನಾಳೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಕನ್ನಡದಿಂದ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ನಾಳೆ ರಜಾ ಕೋಳಿ ಮಜಾ ಎನ್ನುವ ಸಿನಿಮಾ. ಈ ಸಿನಿಮಾವನ್ನು ಅಭಿಲಾಷ್ ಶೆಟ್ಟಿ ಎನ್ನುವರು ನಿರ್ದೇಶನ ಮಾಡಿದ್ದು, ಈ ಸಿನಿಮಾವನ್ನು ಮೇ 9ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಕನ್ಫರ್ಮ್ ಮಾಡಿದ್ದಾರೆ ಸಿನಿಮಾ ತಂಡ. ಇನ್ನು ತಮಿಳು ನಟ ಅಜಿತ್ ಅವರ ಗುಡ್ ಬ್ಯಾಡ್ ಅಗ್ಲಿ ಎನ್ನುವ ಸಿನಿಮಾವು ಇದೀಗ ವಿಶ್ವದಾದ್ಯಂತ ಬಾಕ್ಸ್ ಆಫೀಸ್ನಿಂದ 200 ಕೋಟಿ ಗಡಿಯನ್ನು ದಾಟಿದೆ ಎನ್ನುವ ಮಾಹಿತಿಗಳು ದೊರಕಿದೆ. ಈ ಸಿನಿಮಾವು ಸದ್ಯಕ್ಕೆ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡ್ತಾ ಇದ್ದು, ಅಧಿಕ್ ರವಿಚಂದ್ರನ್ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಜಿ.ವಿ. ಪ್ರಕಾಶ್ ಅವರು ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದು, ಈ ಸಿನಿಮಾವು ಅಜಿತ್ ಅವರ ಕೆರಿಯರ್ನಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡುವ ಎಲ್ಲ ಸಾಧ್ಯತೆಗಳು ಇದೀಗ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇನ್ನು ತಮಿಳಿನಲ್ಲಿ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡಿರುವ ಒಂದು ಚಿತ್ರವಾಗಿದೆ ರಜನಿಕಾಂತ್ ಅವರ ಜೈಲರ್ ಎನ್ನುವ ಸಿನಿಮಾ. ನೆಲ್ಸನ್ ಅವರು ಸಿನಿಮಾವನ್ನು ನಿರ್ದೇಶನ ಮಾಡಿದ್ರು. ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಮಟ್ಟಿನ ಸಕ್ಸಸ್ ಅನ್ನೇ ಕಂಡಿತ್ತು. ಅಷ್ಟು ದೊಡ್ಡ ಮಟ್ಟಿನ ಹೈಪ್ನಲ್ಲಿ ರಿಲೀಸ್ ಆಗದೇ ಇದ್ರೂ ಕೂಡ ವರ್ಡ್ ಆಫ್ ಮೌತ್ನಿಂದ ಸಿನಿಮಾವು ದೊಡ್ಡ ಸಕ್ಸಸ್ ಅನ್ನೇ ಕಂಡಿತ್ತು. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಮ್ಮ ಶಿವಣ್ಣ, ಮೋಹನ್ ಲಾಲ್ ಕೂಡ ಕಾಣಿಸಿಕೊಂಡಿದ್ರು. ಪ್ರಮುಖ ಪಾತ್ರ ಅಂದರೆ ಒಂದು ಕ್ಯಾಮೆರಾ ರೋಲ್ನಲ್ಲಿ ಮಾತ್ರವೇ ಕಾಣಿಸಿಕೊಂಡಿದ್ರು. ಆದರೆ ಆ ಪಾತ್ರ ದೊಡ್ಡ ಮಟ್ಟಿನಲ್ಲಿ ಸಕ್ಸಸ್ ಕೊಡುವುದಕ್ಕೆ ಕಾರಣ ಕೂಡ ಆಯಿತು. ಅನಿರುದ್ಧ ರವಿಚಂದರ್ ಅವರು ಈ ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಇದೀಗ ಸಿನಿಮಾದ ಎರಡನೇ ಭಾಗವನ್ನು ಈಗಾಗಲೇ ಘೋಷಣೆ ಮಾಡಿದ್ದು, ಎರಡನೇ ಭಾಗದ ಚಿತ್ರೀಕರಣ ಕೂಡ ಇದೀಗ ಭರದಿಂದಲೇ ಸಾಗ್ತಾ ಇದೆ. ಸಿನಿಮಾದ ಎರಡನೇ ಭಾಗದಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ ಶಿವಣ್ಣ ಅನ್ನುವ ಅಪ್ಡೇಟ್ ಅನ್ನು ಈ ಹಿಂದೆ ನಾನು ಕೊಟ್ಟಿದ್ದೆ. ಇದೀಗ ಈ ಮಾಹಿತಿಯನ್ನು ಶಿವಣ್ಣನವರು ಕನ್ಫರ್ಮ್ ಮಾಡಿದ್ದು, ಪ್ರಮುಖ ಪಾತ್ರದಲ್ಲಿ ಈ ಸಿನಿಮಾದಲ್ಲಿ ಶಿವಣ್ಣನವರು ನಟಿಸಲಿದ್ದಾರೆ ಎನ್ನುವುದನ್ನು ಸ್ವತಃ ಅವರೇ ಕನ್ಫರ್ಮ್ ಮಾಡಿದ್ದಾರೆ. ಅದರಿಂದ ಮೋಹನ್ ಲಾಲ್ ಕೂಡ ಸಿನಿಮಾದಲ್ಲಿ ನಟಿಸುವ ಎಲ್ಲ ಸಾಧ್ಯತೆಗಳಿವೆ. ಈ ಸಿನಿಮಾ ಬರುವಾಗ ಇನ್ನಷ್ಟು ಮಟ್ಟಿನ ದೊಡ್ಡ ಮಟ್ಟಿನಲ್ಲಿ ಬರುವ ಎಲ್ಲ ಸಾಧ್ಯತೆಗಳಿವೆ.
ತೆಲುಗಿನಿಂದ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿದೆ ಸಂಕ್ರಾಂತಿಗೆ ವಸ್ತುನ್ನಂ ಎನ್ನುವ ಸಿನಿಮಾ. ಈ ಸಿನಿಮಾವು ಕೆಲವೇ ದಿನಗಳಲ್ಲಿ ಜೀ ಕನ್ನಡ ಎನ್ನುವ ವಾಹಿನಿಯಲ್ಲಿ ಪ್ರೇಮ ಸಂಕ್ರಾಂತಿ ಎನ್ನುವ ಹೆಸರಿನ ಮೂಲಕ ಕನ್ನಡ ಡಬ್ಡ್ ವರ್ಷನ್ ರಿಲೀಸ್ ಆಗಲಿದೆ. ಇನ್ನು ಕನ್ನಡದ ಬಹುನಿರೀಕ್ಷಿತ ಸಿನಿಮಾದಲ್ಲೊಂದಾಗಿದೆ ಕಿಚ್ಚ ಸುದೀಪ್ ಅಭಿನಯದ ಬಿಲ್ಲಾರಂಗ ಬಾಷಾ ಎನ್ನುವ ಸಿನಿಮಾ. ವಿಕ್ರಾಂತ್ ರೋಣ ಎನ್ನುವ ಸಿನಿಮಾದ ಬಳಿಕ ಅನೂಪ್ ಭಂಡಾರಿ ಹಾಗೆ ಕಿಚ್ಚ ಸುದೀಪ್ ಕಾಂಬೋದಲ್ಲಿ ಬರ್ತಾ ಇರುವ ಮತ್ತೊಂದು ಸಿನಿಮಾವಾಗಿದೆ ಈ ಚಿತ್ರ. ಈ ಸಿನಿಮಾದ ಘೋಷಣೆ ಈಗಾಗಲೇ ನಡೆದಿತ್ತು. ಇವತ್ತಿನಿಂದ ಸಿನಿಮಾದ ಚಿತ್ರೀಕರಣ ನಡೀತಾ ಇದ್ದು, ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ಕೂಡ ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅಂತೂ ಒಳ್ಳೆ ಇಂಟ್ರೆಸ್ಟಿಂಗ್ ಆಗಿ ಕಂಡು ಬಂದಿದೆ. ಸಿನಿಮಾವು ಬೇರೆ ಲೆವೆಲ್ನಲ್ಲೇ ಮೇಕಿಂಗ್ ಆಗ್ತಾ ಇದ್ದು, ಕಲ್ಕಿ ಸಿನಿಮಾದ ರೀತಿ ಒಂದು ಫ್ಯೂಚರಿಸ್ಟಿಕ್ ಆಗಿ ತಯಾರಾಗ್ತಾ ಇರುವ ಸಿನಿಮಾವಾಗಿದೆ ಈ ಸಿನಿಮಾ. ಪಕ್ಕಾ ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲೇ ಈ ಚಿತ್ರವು ಸದ್ಯಕ್ಕಂತೂ ಮೇಕಿಂಗ್ ಆಗ್ತಾ ಇದ್ದು, ಸಿನಿಮಾವನ್ನು ತೆಲುಗಿನ ಹನುಮಾನ್ ಎನ್ನುವ ಸಿನಿಮಾದ ನಿರ್ಮಾಪಕರು ಸೇರಿಕೊಂಡು ನಿರ್ಮಾಣ ಕೂಡ ಮಾಡ್ತಿದ್ದಾರೆ. ಸದ್ಯಕ್ಕೆ 5 ಭಾಷೆಗಳಲ್ಲಿ ಮಾತ್ರವೇ ರಿಲೀಸ್ ಮಾಡಲು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಮುಂದಕ್ಕೆ ಇನ್ನೂ ಕೂಡ ಹೆಚ್ಚಿನ ಭಾಷೆಯಲ್ಲಿ ಸಿನಿಮಾವನ್ನು ರಿಲೀಸ್ ಮಾಡ್ತಿದ್ದಾರೆ ಸಿನಿಮಾ ತಂಡವು ಎನ್ನುವುದನ್ನು ಕೂಡ ಕಾದು ನೋಡಬೇಕಾಗಿದೆ. ಇನ್ನು ಶಿವಣ್ಣನವರ ಮುಂದಕ್ಕೆ ಬರ್ತಾ ಇರುವ ಸಿನಿಮಾಗಳ ಲಿಸ್ಟ್ಗೆ ಮತ್ತೊಂದು ಚಿತ್ರ ಕೂಡ ಇದೀಗ ಸೇರಿಕೊಂಡಿದೆ. ಈಗಾಗಲೇ ಅನೌನ್ಸ್ಮೆಂಟ್ ಆಗದೆ ಒಂದು ಸಿನಿಮಾವನ್ನು ಶಿವಣ್ಣನವರು ಕನ್ಫರ್ಮ್ ಮಾಡಿದ್ದು, ಈ ಸಿನಿಮಾವು ಒಂದು ಬಯೋಪಿಕ್ ಸಿನಿಮಾವಾಗಲಿದೆ ಎನ್ನುವುದನ್ನು ಸ್ವತಃ ಶಿವಣ್ಣನವರೇ ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ಕೊಡುವುದಾಗಿ ಕೂಡ ಅವರು ತಿಳಿಸಿದ್ದಾರೆ. ಆರೆಂಜ್ ಎಂದು ಸದ್ಯಕ್ಕೆ ಹಿಂಟು ಕೊಟ್ಟಿದ್ದು, ಅಂದರೆ ಆರೆಂಜ್ ಅಂದರೆ ಸಿನಿಮಾದ ಟೈಟಲ್ ಆರೆಂಜಾ ಅಥವಾ ಬೇರೆ ಹಿಂಟನ್ನು ಶಿವಣ್ಣನವರು ಕೊಟ್ಟಿದ್ದಾರೆ ಎನ್ನುವುದೆಲ್ಲ ಮುಂದಿನ ದಿವಸಗಳಲ್ಲಿ ಗೊತ್ತಾಗಲಿದೆ. ಇದು ಶಿವಣ್ಣನವರ ಮೊದಲ ಬಯೋಪಿಕ್ ಸಿನಿಮಾ ಕೂಡ ಆಗಲಿದೆ. ಸದ್ಯಕ್ಕೆ ಅವರ ಮುಂದಕ್ಕೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ 45 ಎನ್ನುವ ಸಿನಿಮಾ. ಸಿನಿಮಾದ ಟೀಸರ್ ರಿಲೀಸ್ ಆಗಿದ್ದು, ಇದೀಗ ಸದ್ಯಕ್ಕೆ ಸಿನಿಮಾದ ಟೀಸರ್ ಪ್ರಮೋಷನ್ ಭರದಿಂದಲೇ ಸಾಗ್ತಾ ಇದೆ. ಭಾರತದಾದ್ಯಂತ ಎಲ್ಲಾ ಕಡೆಯಲ್ಲೂ ಸಾಗಿ ಸಿನಿಮಾದ ಪ್ರಮೋಷನ್ ಅನ್ನು ಮಾಡ್ತಿದ್ದಾರೆ ಚಿತ್ರತಂಡ. ಇನ್ನೂ ಕೂಡ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲು ತುಂಬಾ ದಿವಸ ಇದೆ. ಇನ್ನು ಇತ್ತೀಚೆಗೆ ಇಂದ್ರಜಿತ್ ಲಂಕೇಶ್ ಅವರ ಪುತ್ರ ಸಮರ್ಜಿತ್ ಲಂಕೇಶ್ ಪ್ರಮುಖ ಪಾತ್ರದಲ್ಲಿ ನಟಿಸಿ ಥಿಯೇಟರ್ಗೆ ರಿಲೀಸ್ ಆಗಿರುವ ಚಿತ್ರವಾಗಿತ್ತು ಗೌರಿ ಎನ್ನುವ ಸಿನಿಮಾ. ಈ ಸಿನಿಮಾವು ಥಿಯೇಟರ್ಗಳಲ್ಲಿ ಸಕ್ಸಸ್ ಅನ್ನು ಕೂಡ ಕಂಡಿತ್ತು, ಆದರೆ ದೊಡ್ಡ ಮಟ್ಟಿನ ಸಕ್ಸಸ್ ಅನ್ನು ಕಂಡಿರಲಿಲ್ಲ. ಈ ಸಿನಿಮಾವನ್ನು ಸ್ವತಃ ಇಂದ್ರಜಿತ್ ಲಂಕೇಶ್ ಅವರೇ ನಿರ್ದೇಶನ ಕೂಡ ಮಾಡಿದ್ರು. ಈ ಸಿನಿಮಾವು ಸದ್ಯಕ್ಕೆ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದ್ದು, ಆದರೆ ರೆಂಟೆಡ್ ಫಾರ್ಮ್ಯಾಟ್ನಲ್ಲಿ ಮಾತ್ರವೇ ಸಿನಿಮಾವು ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಮತ್ತೊಂದು ಕನ್ನಡ ಸಿನಿಮಾ ಗೋಪಿ ಲೋಲಾ ಎನ್ನುವ ಸಿನಿಮಾ ಕೂಡ ಇದೀಗ ರೆಂಟೆಡ್ ಫಾರ್ಮ್ಯಾಟ್ನಲ್ಲಿ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಇನ್ನು ದರ್ಶನ್ ಅವರ ಹೊಸದಾಗಿ ಮುಂದಕ್ಕೆ ರಿಲೀಸ್ ಆಗಲಿರುವ ಡೆವಿಲ್ ಎನ್ನುವ ಸಿನಿಮಾದ ಚಿತ್ರೀಕರಣ ಸದ್ಯಕ್ಕಂತೂ ಭರದಿಂದಲೇ ಸಾಗ್ತಾ ಇದೆ. ಈಗಾಗಲೇ ಸಿನಿಮಾ ತಂಡವು ಹಲವಾರು ಪೋಸ್ಟರ್ಗಳನ್ನು ಸಿನಿಮಾ ತಂಡದ ಕಡೆಯಿಂದ ರಿಲೀಸ್ ಕೂಡ ಮಾಡಿದ್ದಾರೆ. ಡೆವಿಲ್ ಎನ್ನುವ ಸಿನಿಮಾವು ದರ್ಶನ್ ಅವರನ್ನು ನಾಯಕ ನಟನಾಗಿ ಮಾಡಿಸಿ ಪ್ರಕಾಶ್ ವೀರ್ ಅವರು ನಿರ್ದೇಶನ ಮಾಡ್ತಾ ಇರುವ ಸಿನಿಮಾವಾಗಿದೆ. ಸಿನಿಮಾದಲ್ಲಿ ಡೆಬ್ಯೂಟೆಂಟ್ ನಟಿ ರಚನಾ ರೈ ಅವರು ನಾಯಕಿ ನಟಿಯಾಗಿ ಕೂಡ ಕಾಣಿಸಿಕೊಳ್ತಿದ್ದಾರೆ. ಸಿನಿಮಾವು ಈ ವರ್ಷ ಥಿಯೇಟರ್ಗೆ ಕೊನೆಯಲ್ಲಿ ಒಂದಾದರೆ ರಿಲೀಸ್ ಆಗುವ ಸಾಧ್ಯತೆಗಳಿದ್ದು, ಸಿನಿಮಾದ ರಿಲೀಸ್ ಡೇಟ್ ಕುರಿತಾದ ಅಪ್ಡೇಟ್ ಮುಂದಿನ ದಿನಗಳಲ್ಲಿ ನಮ್ಮ ಚಾನೆಲ್ನಲ್ಲಿ ಬರ್ತಾ ಇದೆ. ಇನ್ನು ಕನ್ನಡದಲ್ಲಿ ಸದ್ಯಕ್ಕೆ ರಿಲೀಸ್ ಆಗಿ ಸದ್ದನ್ನು ಮಾಡ್ತಾ ಇರುವ ಚಿತ್ರವಾಗಿದೆ ಅಜ್ಞಾತವಾಸಿ ಎನ್ನುವ ಸಿನಿಮಾ. ಸಿನಿಮಾವು ಎರಡನೇ ವಾರಕ್ಕೆ ಕಾಲಿಡ್ತಾ ಬರ್ತಾ ಇದ್ದು, ಸಿನಿಮಾವು ಒಳ್ಳೆ ರೆಸ್ಪಾನ್ಸ್ ಅನ್ನೇ ಇಂದು ಕೂಡ ಥಿಯೇಟರ್ಗಳಲ್ಲಿ ಪಡಿತಾ ಇದೆ. ವರ್ಡ್ ಆಫ್ ಮೌತ್ನಿಂದ ಸಿನಿಮಾವು ಕ್ಲಿಕ್ ಆಗುತ್ತಾ ಎನ್ನುವುದು ಸಿನಿಮಾವು ಎರಡನೇ ವಾರದಲ್ಲಿ ನೋಡಬೇಕಾಗಿದೆ. ಆದರೆ ಸಿನಿಮಾಕ್ಕೆ ಸದ್ಯಕ್ಕಂತೂ ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನು ಮಾಡಲು ಸಾಧ್ಯವಾಗ್ತಾ ಇಲ್ಲ. ರಂಗಾಯಣ ರಘು.
ಅವರು ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸಿದ್ದಾರೆ. ಜೂನಿಯರ್ NTR ನಾಯಕ ನಟನಾಗಿ ನಟಿಸ್ತಾ ಇರುವ ಪ್ರಶಾಂತ್ ನೀಲ್ ನಿರ್ದೇಶನದ ಸಿನಿಮಾವು ಇದೀಗ ತಯಾರಾಗ್ತಾ ಇದ್ದು, ಸಿನಿಮಾದ ಚಿತ್ರೀಕರಣ ಮರು ಆರಂಭ ಏಪ್ರಿಲ್ 22ರಿಂದ ನಡೀತಾ ಇದೆ. ಸಿನಿಮಾದ ಈ ಚಿತ್ರೀಕರಣದ ಶೆಡ್ಯೂಲ್ನಲ್ಲಿ ಜೂನಿಯರ್ NTR ಅವರು ಕೂಡ ಜಾಯಿನ್ ಆಗ್ತಾ ಇದ್ದು, ಆ ಬಳಿಕ ಭರದಿಂದಲೇ ಸಾಗಲಿದೆ ಸಿನಿಮಾದ ಶೂಟಿಂಗ್. ಈ ವರ್ಷದೊಳಗೆ ಸಿನಿಮಾದ ಶೂಟಿಂಗ್ ಮುಗಿಸಿ ಮುಂದಿನ ವರ್ಷಕ್ಕೆ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡಲು ಸದ್ಯಕ್ಕೆ ಸಿನಿಮಾ ತಂಡದ ಪ್ಲಾನ್ ಆಗಿದೆ. ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ರವಿ ಬಸ್ರೂರ್ ಅವರು ಮಾಡ್ತಾ ಇದ್ದು, ಮೈತ್ರಿ ಮೂವಿ ಮೇಕರ್ಸ್ ಅವರು ಸಿನಿಮಾವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಸಿನಿಮಾವು KGF ಯೂನಿವರ್ಸ್ನಲ್ಲಿ ಬರುತ್ತಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಇದು ಪ್ರಶಾಂತ್ ನೀಲ್ ಅವರ ಎರಡನೇ ತೆಲುಗು ಸಿನಿಮಾವಾಗಿದೆ. ಇನ್ನು ರಾಕಿಂಗ್ ಸ್ಟಾರ್ ಯಶ್ ಅವರ ಮುಂದಕ್ಕೆ ಬರ್ತಾ ಇರುವ ಸಿನಿಮಾ ಟಾಕ್ಸಿಕ್ ಎನ್ನುವ ಸಿನಿಮಾದ ಚಿತ್ರೀಕರಣ ಸದ್ಯಕ್ಕಂತೂ ನಡೀತಾ ಇದೆ. ಸಿನಿಮಾದಲ್ಲಿ 3 ಹೀರೋಯಿನ್ಗಳು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದು, ಅದರೊಂದಿಗೆ ಸಿನಿಮಾದ ಚಿತ್ರೀಕರಣ ಇದೀಗ ನಡೀತಾ ಇದೆ. ಗೀತು ಮೋಹನ್ ದಾಸ್ ಎನ್ನುವ ಮಲಯಾಳಂ ನಿರ್ದೇಶಕ ಸಿನಿಮಾವನ್ನು ನಿರ್ದೇಶನ ಮಾಡ್ತಾ ಇದ್ದು, ಅವರು ಈ ಹಿಂದೆ ನಿರ್ದೇಶನ ಮಾಡಿರುವ ಸಿನಿಮಾವಂತೂ ಅಷ್ಟು ದೊಡ್ಡ ಮಟ್ಟಿನ ಸಿನಿಮಾವಲ್ಲ. ಆದರೂ ಕೂಡ ನಿರ್ದೇಶಕರ ಮೇಲೆ ನಿರೀಕ್ಷೆಯನ್ನಿಟ್ಟು ಯಶ್ ಅವರು ಈ ಸಿನಿಮಾವನ್ನು ಮಾಡ್ತಿದ್ದಾರೆ. ಸ್ವತಃ ಯಶ್ ಅವರು ಕೂಡ ಸೇರಿಕೊಂಡು ಸಿನಿಮಾವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಸಿನಿಮಾವು ಅಂದುಕೊಂಡಂತೆ ಆಗಿದ್ರೆ ಈಗಾಗಲೇ ಥಿಯೇಟರ್ಗೆ ರಿಲೀಸ್ ಆಗಬೇಕಿತ್ತು. ಆದರೆ ಹಲವಾರು ಕಾರಣಗಳಿಂದ ಸಿನಿಮಾದ ರಿಲೀಸ್ ಡೇಟ್ ಶೂಟಿಂಗ್ ಪೋಸ್ಟ್ಪೋನ್ ಆಗಿರುವುದರಿಂದ ಸಿನಿಮಾದ ರಿಲೀಸ್ ಡೇಟ್ ತಡವಾಗಿದೆ. ಆದರೂ ಕೂಡ ಸಿನಿಮಾ ತಂಡವು ಹೊಸದಾದ ರಿಲೀಸ್ ಡೇಟನ್ನು ಈಗಾಗಲೇ ಘೋಷಣೆ ಮಾಡಿದ್ದು, ಈ ವರ್ಷವಂತೂ ಸಿನಿಮಾವು ಬರ್ತಾ ಇಲ್ಲ. 2026ರಲ್ಲಿ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಅಂದರೆ 2026ರ ಮಾರ್ಚ್ 19ಕ್ಕೆ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲಿದೆ ಎನ್ನುವುದನ್ನು ಈಗಾಗಲೇ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಸದ್ಯಕ್ಕಂತೂ ಈ ಸಿನಿಮಾದ ಮೇಲೆ ದೊಡ್ಡ ಹೈಪ್ ಅಂತೂ ಇದೆ. KGF series ಆದ ಬಳಿಕ ಯಶ್ ಅವರ ಬರ್ತಾ ಇರುವ ಸಿನಿಮಾ ಕೂಡ ಹೌದು. ಅದು ಅಲ್ಲದೆ ದೊಡ್ಡ ಮಟ್ಟಿನಲ್ಲೇ ಮೇಕಿಂಗ್ ಆಗ್ತಾ ಇರುವ ಸಿನಿಮಾ ಕೂಡ ಇದಾಗಿದೆ. ಸಿನಿಮಾದ ಮೇಲೆ ಯಾರೆಲ್ಲ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದೀರಿ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.